Find me.
Guys, ನಾನಿವಾಗ ಗಂಗಾವತಿಯಲ್ಲಿದ್ದೀನಿ ನೋಡಿ. ನಾನು ನಮ್ಮ ಫ್ರೆಂಡ್ ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಬನ್ನಿ ಟಿಫನ್ ಮಾಡೋಣ. ನೋಡಿ ದೋಸೆ. ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ನಾನು ನಿಮಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಬನ್ನಿ ಗಾಯ್ಸ್, ದೋಸೆ ತಿನ್ನೋಣ. ಬೇಜಾರಾಗ್ಬಿಡಿ ಮತ್ತೆ ಒಬ್ಬರೇ ತಿಂತಾ ಇದ್ದೀನಿ ಅಂತ. ಬನ್ನಿ ತಿನ್ನೋಣ. ನಾನು ನಮ್ಮ ಫ್ರೆಂಡ್ ಇವಾಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಂಜನಾದ್ರಿ ಬೆಟ್ಟ ರೋಡ್ ಇದೆ ನೋಡಿ, ಕಾಣಿಸ್ತಾ ಇದಾವಲ್ಲ ನೋಡಿ. ಗಾಡಿ ತಗೊಂಡು ಹೋಗ್ತಾ ಇದೀವಿ ನಾವು. ರೂಟ್ ಇದೆ. ಸ್ಟಾಪ್ ಮಾಡು. ಗಾಯ್ಸ್ ನೋಡಿ, ನಾವು ಕೊನೆಗೂ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಗಾಡಿ ಪಾರ್ಕ್ ಮಾಡಿದ್ವಿ ನೋಡಿ. ಗಾಡಿ ಪಾರ್ಕ್ ಮಾಡೋದು ಇದೆ, ಕಾಣಿಸ್ತಾ ಇದೆಯಲ್ಲ. ಬನ್ನಿ ಹೋಗೋಣ. ಹೋಗ್ತಾ ಇದೀನಿ ಮುಂದೆ, ನಾನು ಹೋಗ್ತಾ ಹೋಗ್ತಾನೆ ತೋರಿಸ್ತೀನಿ ಮುಂದೆ ಏನು ಅಂತ. ಬನ್ನಿ ಗಾಯ್ಸ್ ನೋಡಿ, ಇಲ್ಲಿ ಟೋಕನ್ ಇರುತ್ತೆ. ಟೋಕನ್ ಎಷ್ಟು ಬ್ರೋ?
ಇನ್ನೊಂದು ಅಜ್ಜ ಗಾಡಿ ನಂಬರ್ ಕಾಯ್ ಕೃಷ್ಣ.
ಒಂದು ಗಾಡಿಗೆ 5 ರುಪೀಸಾ?
ಹಾಂ ಹೌದು.
ಹಾಂ 5 ನೋಡಿ ಗಾಯ್ಸ್, ಒಂದು ಗಾಡಿಗೆ 5 ರುಪೀಸ್ ಇರುತ್ತಂತೆ. ಇಲ್ಲಿ ಬಂದು ಗಾಡಿ ಪಾರ್ಕ್ ಮಾಡಿ ಹಿಂಗೆ ಒಳಗಡೆ ಹೋಗೋಣ. ಹಾಂ ಇಲ್ಲ, ಇವಾಗ ತಗೊಂಡಿದ್ದೀನಿ ನೋಡಿ ಗಾಯ್ಸ್. ಇವತ್ತು ಶನಿವಾರ ಅಲ್ವಾ, ಹಂಗಾಗಿ ಜನ ಫುಲ್ ಇದ್ದಾರೆ ನೋಡಿ ಗಾಯ್ಸ್. ಅಂಜನಿ ಪುತ್ರ ಹನುಮಂತನ ಜನ್ಮಸ್ಥಳ, ಸ್ವಾಗತ ಸುಸ್ವಾಗತ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಗಾಯ್ಸ್, ಇವತ್ತು ಶನಿವಾರವಲ್ಲ, ಹಂಗಾಗಿ ಜನ ಫುಲ್ ಇದ್ದಾರೆ. ಬನ್ನಿ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಗಾಯ್ಸ್. ನಿಮಗೆ ಏನಾದರೂ ಒಲ್ಲಿ ಬೇಕಾಗಿದ್ರೆ ಒಲ್ಲಿ ತಗೋಬೋದು. ನೋಡಿ ಗಾಯ್ಸ್, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಗುಡ್ಡದ ಮೇಲೆ.
ಗೈಸ್ ನೋಡಿ, ಸ್ಟಾರ್ಟಿಂಗೇ ಬಂದಿದ್ವಿ, ಈಗ ಒಳಗಡೆ ಹೋಗ್ತಾ ಇದೀವಿ. ನೋಡಿ ಎಂಟ್ರೆನ್ಸ್ ಕಾಣಿಸ್ತಾ ಇದೆ ಅಲ್ವಾ? ಬನ್ನಿ ನೋಡಿ ಗೈಸ್, ಫಸ್ಟು ಸ್ಟಾರ್ಟಿಂಗೇ ಇಲ್ಲಿ ಕಾಲು ಮಖ ತಗೊಳ್ಳಿ. ಗೈಸ್ ನೋಡಿ, ಸ್ಟಾರ್ಟಿಂಗೆ ನಮ್ಮ ರಾಮನ ದರ್ಶನ ತಗೋಣ ಬನ್ನಿ. ನೋಡಿ ಗೈಸ್, ಸ್ಟಾರ್ಟಿಂಗೆ ನಾವು ಮೆಟ್ಲೇರಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೇನಾದರೂ ವೇಟ್ ಎಷ್ಟಿದೆ ಅಂತೇಳಿ ಚೆಕ್ ಮಾಡ್ಕೊಂಬಿಡಿ. ಇಲ್ಲಿ ವೇಟಿಂಗ್ ಇದೆ, ಫಸ್ಟಿಗೆ ಚೆಕ್ ಮಾಡ್ಕೊಂಬಿಡಿ ವೇಟ್ ಎಷ್ಟಿದೆ ಅಂತೇಳಿ. ಬಂದಮೇಲೆ ಮತ್ತೊಂದು ಸರಿ ಚೆಕ್ ಮಾಡಿ ಎಷ್ಟಿದೆ ಏನು ಅಂತೇಳಿ. ಬನ್ನಿ ಹೋಗೋಣ. ನೋಡಿ ಗೈಸ್, ಸ್ಟಾರ್ಟಿಂಗ್ ಮೆಟ್ಲು ಇದೆ. ಗೈಸ್ ಮೆಟ್ಲು ಎಷ್ಟಿದಾವೆ ಅಂದರೆ ಮಿನಿಮಮ್ ಏನಿಲ್ಲ ಅಂದರೆ ಒಂದು 570 ಮೆಟ್ಲಿದ್ದಾವೆ. ಈಗ ಹೋಗ್ತಾ ಇದೀವಿ ಮೇಲೆ. ಹೋಗ್ತಾ ಹೋಗ್ತಾ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಜನ ಬರ್ತಾನೆ ಇದ್ದಾರೆ ಹಂಗೆ ಹೋಗಿ. ಜೈ ಶ್ರೀರಾಮ್. ನೋಡಿ ಗಾಯ್ಸ್, ನೀವು ಯಾರಾದರೂ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀರೋ ಅವರು ಕಮೆಂಟ್ ಬಾಕ್ಸಲ್ಲಿ ಜೈ ಶ್ರೀರಾಮ್ ಅಂತ ಹಾಕಿ. ನೋಡಿ ಏರ್ತಾ ಇದೀವಿ. ನೋಡಿ ಗಾಯ್ಸ್, ಜೈ ಶ್ರೀರಾಮ್ ಅಂತ. ಅಜ್ಜಿ ಹೋಗಿ ಬಂದ್ರಾ? ಹೋಗಿ ಬಂದ್ರಾ? ನೋಡಿ ಅಜ್ಜಿನ ಮಾತಾಡ್ಸಿದೆ, ಅವ್ರು ಮಾತಾಡಲೇ ಇಲ್ಲ. ನೋಡಿ ಗಾಯ್ಸ್, ಜೈ ಶ್ರೀರಾಮ್ ಅಂತ. ನಮ್ಮ ಬಾಸ್ ನೋಡಿ ಹೆಂಗಿದ್ದಾನೆ.
हाँ खाले वाटरमेलन खाले. आता ह्या हे फक्त वॉटरमेलन.
ಹಾಂ ಸರ್, ಕನ್ನಡ.
ಹಾ ಹೇಳಿ.
ಹೇಳಿ ಸರ್, ಎಕ್ಸ್ಪೆನ್ಸ್ ಹೇಳಿ. ಹೋಗಿ ಬಂದಿರಲ್ಲ ಮೇಲೆ?
ಹೌದು. ಹಾ ಹೋಗಿ ಬಂದಲ್ಲ.
ಹಾಂ, ಹೆಂಗಿದೆ ಈಗ ಮೇಲೆ?
ಚೆನ್ನಾಗಿದೆ.
ಚೆನ್ನಾಗಿದೆನಾ?
ಚೆನ್ನಾಗಿದೆ.
ಇದೇ ಫಸ್ಟ್ ಟೈಮಾ?
ಇಲ್ಲ, ನಾ ಸೆಕೆಂಡ್ ಟೈಮ್ ಬರ್ತಾ ಇದ್ದೆ.
Second time. Okay, thank you sir.
Thank you.
ನೋಡಿ ಗಾಯ್ಸ್, ಅಲ್ಲಿ ಮಂಗ ಇದ್ದಾನೆ, ಕೋತಿ. ನೋಡಿ ನೋಡಿ ಏನೇ ಎತ್ಕೊಂಡು ಹೋಗ್ತಾ ಇದೆ. ನೋಡಿ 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 ಏನೋ ತಗೊಂಡು ಹೋಗ್ತಾ ಇದೆ. ಲಾಡು ಲಾಡು ಹಿಡ್ಕೊಂಡಿದೆ ನೋಡಿ ಅದು. ಗೈಸ್ ನಾವು ಇಲ್ಲಿಗೆ 150 ಮೆಟ್ಲು ಬಂದಿದ್ದೀವಿ ನೋಡಿ. ನಿಮಗೇನಾದರೂ ಸಾಕಾದರೆ ಇಲ್ಲಿ ಕುಂದ್ರಕ ಎಲ್ಲ ಸಿಸ್ಟಮೆಟಿಕ್ ಮಾಡಿದ್ದಾರೆ. ನೋಡಿ ಜನ ಬರ್ತಾ ಇದ್ದಾರೆ. ಜೈ ಶ್ರೀರಾಮ್ ಅಂತೇಳಿ.
ಜೈ ಶ್ರೀರಾಮ್.
ಬನ್ನಿ ಗಾಯ್ಸ್, ಇನ್ನು ಹೋಗೋಣ ಮುಂದೆ. ನೋಡಿ ಅಣ್ಣ ಪಾಪ ಅಷ್ಟು ಕಷ್ಟಪಟ್ಟು ಇರ್ತಾ ಇದ್ದಾರೆ. ಅದು ಸ್ವಲ್ಪ ಮಾಹಿತಿ ಕೇಳೋಣ, ಹೇಳಿ ಮಾಹಿತಿ. ಅವ್ರು ಮಾತಾಡೋದೆಲ್ಲ ಕ್ಯಾಮ್ರಾ ಹಿಡ್ಕೊಂಡ್ರಂತೂ ಭಯ ಬಂದ್ಬಿಟ್ಟಿದೆ ಯಾರಿಗೆ ಆದ್ರೂ ಅಷ್ಟೇ.
ನೋಡಿ ಗಾಯ್ಸ್ ಹೆಂಗೆ ಕಾಣಿಸ್ತಾ ಇದೆ ಮಿಡಿಲೆ. ಇನ್ನು ಮ್ಯಾಗ ಹೋದ್ಮೇಲೆ ಇನ್ನೂ ಹೆಂಗೆ ಕಾಣ್ಬಿಡು ತೋರಿಸ್ತೀನಿ ನಿಮಗೆ. ಮೇಲೆ ಹೋಗ್ತಾ ಇದ್ದೀನಿ, ಜನ ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಬನ್ನಿ, ನಾನು ಮೇಲೆ ಏರ್ತಾ ಇದ್ದೀನಿ. ಗಾಯ್ಸ್ ಇನ್ನೊಂದು ನಾನು ವೀಡಿಯೋಗಳು ಬಿಡ್ತಾ ಇದ್ದೀನಿ, ಬಟ್ ಬರೇ ನೋಡ್ತಾ ಇದ್ದೀರಾ, ಲೈಕ್ ಇಲ್ಲ, ಕಮೆಂಟ್ ಇಲ್ಲ, ಶೇರ್ ಇಲ್ಲ. ಹಿಂಗ್ಯಾಕೆ ಮಾಡ್ತೀರಿ ಗಾಯ್ಸ್? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಮಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ತೋರಿಸ್ತಾ ಇದ್ದೀನಿ. ನೀವು ನೋಡಿದ್ರೆ ಅಸಲು ಸುಮ್ಮನೆ ನೋಡ್ತೀರಾ, ಹಿಂಗೆ ದೊಬ್ಬಿಡ್ತೀರಾ. ಹಂಗೆ ಮಾಡಬೇಡಿ, ಸ್ವಲ್ಪ ನಮ್ಮನ್ನು ಸ್ವಲ್ಪ ಬೆಳೆಸಿ ಗಾಯ್ಸ್. ನಡ್ರಿ ನಡ್ರಿ, ಜೈ ಶ್ರೀರಾಮ್. ಜೈ ಶ್ರೀರಾಮ್,
ನನ್ನ ವಾಚಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡಿ ಗಾಯ್ಸ್ ಹೆಂಗಿದಾವೆ ಮೆಟ್ಲು, ಒಂಥರ ಹಂಗೆ ಗುಹೆದಲ್ಲಿ ಹೋಗೋದಂಗೆ ಇದೆ ನೋಡಿ. ನೋಡಿ ಜನ ನೋಡಿ ಹೆಂಗೆ ಬರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಮೇಲೆ ಹೋಗ್ಬಿಡ್ತೀವಿ ಬೇಗ.
ಬಜರಂಗಿ ಬಲಿ ಜೈ ಕೇಸರಿ ನಂದನೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾಂ, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿ ಗಾಯ್ಸ್, ನಾವು ಗುಡಿ ಹತ್ರ ಬಂದಿದ್ದೀವಿ. ನೋಡಿ ಜನ ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಎಲ್ಲ ನೋಡ್ತಾ ಇದ್ದಾರೆ. ನಾವು ಇನ್ನು ಸ್ಟಾರ್ಟಿಂಗ್ ಗುಡಿ ಒಳಗಡೆ ಹೋಗೋಣ. ನೋಡಿ ಇಲ್ಲೆಲ್ಲ ನೋಡಿ ದರ್ಶನ ಮುಗಿಸ್ಕೊಂಡು ಬಂದಿದ್ದಾರೆ.
ಕಟ್ ಮಾಡು. ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ ಇವಾಗ. ನೋಡಿ guys, ಜನ ಕಾಣಿಸ್ತಾ ಇದೆ. ಗೈಸ್, ಹೀಗೆ ತಾನೇ ದರ್ಶನ ಮುಗೀತು. ನೋಡಿ ಗಾಯ್ಸ್, ಇವಾಗ ಇಲ್ಲಿ ಬಂದು ಏನನ್ನ ಅನ್ಕೊಂಡಿರೋರು ಈಗ ಈ ಥರ ಕಟ್ಟಿ ಹೋಗ್ತಾರೆ, ಒಳ್ಳೇದಾಗುತ್ತೆ ಅಂತೆ. ಅದು ಮಾತ್ರ ನಿಜ ಸತ್ಯ. ಇನ್ನೊಂದು ನಮ್ಮ ಆಂಜನೇಯ ಸ್ವಾಮಿ ಹುಟ್ಟಿದ ಸ್ಥಳ ಅಂದ್ರೆ ಇದೆ. ಬನ್ನಿ, ಪ್ರಸಾದ ವ್ಯವಸ್ಥೆ ಗುಣ ಇದೆ. ಡೈಲಿ ಇರುತ್ತಾ?
ಹಾಂ, ಡೈಲಿ ಇರುತ್ತೆ.
ಡೈಲಿ ಇರುತ್ತಾ ಏನು ಶನಿವಾರ ಶನಿವಾರ ಅಷ್ಟೇನಾ?
ಇಲ್ಲ, ಡೈಲಿ ಇರುತ್ತೆ ಪ್ರಸಾದ.
ಡೈಲಿ ಇರುತ್ತಾ? ನೋಡಿ ಗಾಯ್ಸ್, ಡೈಲಿ ಇರುತ್ತಂತೆ ನೋಡಿ.
ಮಧ್ಯಾಹ್ನ ಊಟ ಇರುತ್ತೆ, ಅನ್ನ ಸಾಂಬಾರು.
ಮಧ್ಯಾಹ್ನ ಅನ್ನ ಸಾಂಬಾರು. ನೋಡಿ ಗಾಯ್ಸ್, ಮಧ್ಯಾಹ್ನ ಅನ್ನ ಸಾಂಬಾರು ಇರುತ್ತಂತೆ. ಬೆಳಗ್ಗೆ ಏನಿದೆ? ಬಿಸಿಬೇಳೆ ಭಾತ್.
ನೋಡಿ ಗಾಯ್ಸ್, ವಿವೋ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಅದು ಸ್ಟಾರ್ಟಿಂಗ್ ಪಾಯಿಂಟ್ ಅದು, ನಾವು ಅಲ್ಲಿಂದನೇ ಬಂದಿದ್ದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ದೂರಲಿದ್ದ ಅದು ಹಂಪಿ. ಹಾಂ, ಅದು ಕಾಣುತ್ತಲ್ಲ ವಿರೂಪಾಕ್ಷ ಟೆಂಪಲ್. ಜೈ ಶ್ರೀರಾಮ್.